ಬೇರೆ ರಾಜ್ಯದ ಗಾಡಿ ನೀವು ತಗೊಬಂದಿರೋದು.
ಹಾಂ ಹಾಂ ಹಾಂ.
ಓಕೆ, ಯಾವ ರಾಜ್ಯದ ಸರ್ ಇದು ಗಾಡಿ?
ಇದು ಹರಿಯಾಣ ಸರ್.
ಓ, ಹರಿಯಾಣ ಗಾಡಿ, ಎಚ್ ಆರ್ ಹರಿಯಾಣ ಗಾಡಿ ನೀವು ಹೋಗಿ ತಗೊಬಂದಿರೋದು.
ಹ್ಞೂ, ಎಚ್ ಆರ್ ತಕೊಂಡು ಬಂದು ಕರ್ನಾಟಕ. ನಮ್ಗಾರ ಟೆನ್ ವೀಲರ್ ಚಲೋ ಅದ. ನಾವು ಯಾಕ ಯಾಕಂದ್ರೆ ಎಲ್ಲ ಆಲ್ ಓವರ್ ಇಂಡಿಯಾ ಆ ಕಡೆ ಭೀ ತುಂಬ್ತೇವೆ ನಾವು ಸರ್.
ಓ, ಎಲ್ಲಿ ಲೋಡ್ ಬರುತ್ತೆ ಅಲ್ಲಿ ಹೋಗ್ತೀರಾ?
ಹಾಂ, ಅಲ್ಲಿ ಹೋಯ್ತು ಒರಿಸ್ಸಾ.
ಒರಿಸ್ಸಾ ಹೋಗಿದ್ದೀರಾ?
ಹಾಂ, ಖುರ್ದಾ, ಬರಂಪುರ್, ಎಲ್ಲಿಂದ ಲೋಡ್ ಸಿಗ್ತಾ ಅಲ್ಲಿ ಹೋಯ್ತು.
ಓಕೆ ಓಕೆ, ಯಾವ ಥರ ಐಟಮ್ ತುಂಬ್ಕೊ ಹೋಗ್ತೀರಾ?
ಆ ಕಡೆಯಿಂದ ಹೈದ್ರಾಬಾದಿಂದ ಬೀರ್ ಹೋಯ್ತದ ಸರ್. ಅವ್ರು ಅವ್ರು ಆ ಕಡೆಯಿಂದ ತಂದು ಮಾಡ್ತಾರ, ನಾವು ಈ ಕಡೆ ಹೈದ್ರಾಬಾದಿಂದ ತಗೊಂಡು.
ಓ, ಹರಿಯಾಣ, ಪಂಜಾಬ್ ಆ ಕಡೆಯಿಂದ ಗಾಡಿ ತಗೊಬಂದು ಇಲ್ಲಿ ಸೇಲ್ ಮಾಡ್ತಾರೆ.
ಹಾಂ, ಹ್ಞೂ.
ಓಕೆ ಸರ್, ಸ್ವಲ್ಪ ಕಡಿಮೆ ರೇಟಿಗೆ ಸೇಲ್ ಮಾಡ್ತಾರಾ?
ರೇಟಿನ ಜರ ಥೋಡೆ ಡಿಫ್ರೆನ್ಸ್ ಇರ್ತದೆ ಈ ಕಡೆಗೆ ಆ ಕಡೆ. ಅದ್ರ ಸಲಕ್ಕೆ
ಓಕೆ, ಅಲ್ಲಾದ್ರೆ ಎಷ್ಟು ಸಿಗುತ್ತೆ?
ಆ ಕಡೆ ಹೋಗಿ ತಕೊಂಡ್ರೆ ಮತ್ತೆ ದುಡ್ಡು ತೋಲ್ ಕಡಿಮೆ ಸಿಗ್ತದೆ.
ಅಲ್ಲಿ ಹೋಗಿ ತಗೊಂಡಿದ್ರೆ ಇವರು ಸ್ವಲ್ಪ ಕಮಿಷನ್ ಹೊಡಿತಾರೆ.
ಲಾಗ್ ಹಾಂ, ಕಮಿಷನ್ ತಗೊಂಡು ಯಾರು?
ಒಬ್ಬರೇ ಓಡಿಸ್ತೀರಾ?
ಹಾಂ, ಒಬ್ಬರೇ ಸರ್, ಯಾರು ಇಲ್ಲ.
ಯಾರು ಇಲ್ಲ ಸಂಗಡ?
ಯಾರು ಸಿಗ್ತಾರ ಸರ್? ಈ ಮೋಟರ್ ಲೈನ್ದಾಗ ವ್ಯಾಲ್ಯೂ ಇಲ್ಲ ಸರ್, ಡ್ರೈವರ್ದು ವ್ಯಾಲ್ಯೂ ಇಲ್ಲ ಏನು. ರೋಡ್ ಮೇಲೆ ಯಾರು ಭೀ ಬೈತಾರ, ಯಾರು ಭೀ ಏನು ಭೀ ಅಂತಾರ, ಯಾರು ಬರ್ತಾರ?
ಹೊರಗಿನ ರಾಜ್ಯದ ಗಾಡಿ ಬಾಡಿ ಕ್ಯಾಬಿನ್ ನೋಡಿದ್ರೆ ನಮ್ಮ ಕರ್ನಾಟಕದಲ್ಲೆಲ್ಲ ಪೊಲೀಸ್ನವರಾಯ್ತು, ಆರ್ ಟಿ ಒದವರಾಯ್ತು, ಕಿರಿಕಿರಿ ಅಂದ್ರೆ ಕೈ ಹಾಕ್ತಾರೆ ಅಂತ.
ಅದರ ಹಾಕ್ತಾರ ಅದರ.
ಅದು ನಿಮಗೂ ಆಗಿದೆಯಾ? ಸರ್ ನಮಸ್ತೆ.
ಹಾಂ, ನಮಸ್ತೆ ಸರ್, ನಮಸ್ತೆ.
ಸರ್ ಹೇಗಿದ್ದೀರಾ?
ಚೆನ್ನಾಗಿದ್ದೆ ಸರ್.
ಸರ್ ನಿಮ್ಮ ಹೆಸರು?
ನಯೂಮ್ ಸರ್.
ನಯೂಮ್ ಅಂತ.
ಹಾಂ, ನಯೂಮ್.
ಎಲ್ಲಿ ಸರ್ ನಿಮ್ಮೂರು?
ನಮ್ಮ ಇವರು Bidar district sir. ಹಾಂ ಹಾಂ ಹಾಂ, ಸ್ವಂತ ಗಾಡಿ ಸರ್.
Bidar district. Sir ಇದು ನಿಮ್ಮ ಸ್ವಂತ ಗಾಡಿನಾ? ಓಕೆ, ಎಷ್ಟು ವರ್ಷ ಆಯ್ತು ಸರ್ ನೀವು ಸ್ವಂತ ಗಾಡಿ ಮಾಡಿ?
ನಾವು ಹದಿನೇಳು ವರ್ಷ ಆಯ್ತು ಸರ್.
ಓ, ಸ್ವಂತ ಲಾರಿ ಮಾಡಿ.
ಹಾಂ, ಸ್ವಂತ.
ಓಕೆ, ಯಾವುದೆಲ್ಲ ಗಾಡಿ ಮಾಡಿದ್ದೀರಾ ಸರ್ ಇಷ್ಟು ವರ್ಷದಲ್ಲಿ?
Ten wheel sir.
ಹದಿನೇಳು ವರ್ಷ ಟೆನ್ ವೀಲೇ ಮಾಡಿದ್ದು.
ಹಾಂ ಹ್ಞೂ.
ಹೇಗೆ ಸರ್, ಅಂದ್ರೆ ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡಿರೋದು ಯಾವ ಗಾಡಿ ಇಲ್ಲ ಸರ್ ಟೆನ್ ವೀಲು?
ದೋನ್ ಹಜಾರ್ ಆಟ್ ಮಾಡಲ್.
ಅಂದರೆ ಎರಡು ಸಾವಿರದ ಏಟ್ ಎಂಟು ಮಾಡಲು.
ಏಟ್. ಹಾಂ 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 ಹಾಂ.
ಓಕೆ, ಎರಡು ಸಾವಿರ ಎಂಟು ಮಾಡಲ್. ಓಕೆ, ಅದು ಟಾಟಾ ಗಾಡಿನಾ?
ಮೇರಾ ಲೇಲ್ಯಾಂಡ್ ಗಾಡಿನೇ.
ಲೈಲ್ಯಾಂಡ್ ಗಾಡಿ.
ಹಾಂ, ಲೇಲ್ಯಾಂಡ್ ಗಾಡಿ.
ಓಕೆ ಸರ್, ಇದು ಇಂಟರ್ ಸ್ಟೇಟ್ ಗಾಡಿನಾ?
ಹಾಂ
ಇಂಟರ್ ಸ್ಟೇಟ್ ಗಾಡಿ ಅಂದರೆ ಬೇರೆ ರಾಜ್ಯದ ಗಾಡಿ ನೀವು ತಗೊಬಂದಿರೋದು.
ಹಾಂ ಹಾಂ ಹಾಂ.
ಓಕೆ, ಯಾವ ರಾಜ್ಯದ ಸರ್ ಇದು ಗಾಡಿ?
ಇದು ಹರಿಯಾಣ ಸರ್.
ಓ, ಹರಿಯಾಣ ಗಾಡಿ, ಎಚ್ ಆರ್ ಹರಿಯಾಣ ಗಾಡಿ ನೀವು ಹೋಗಿ ತಗೊಬಂದಿರೋದು.
ಹ್ಞೂ, ಎಚ್ ಆರ್ ತಕೊಂಡು ಬಂದು Karnataka registration.
Okay, fifty six ಮಾಡಿದಿರಲ್ಲ?
K A fifty six eight five eight five, Karnataka, Basava Kalyana.
Okay Okay, Basava Kalyana ಗಾಡಿ ನಮ್ಮ ಲಾರಿ ನಗರಿಯಿಂದನೇ ಫೇಮಸ್ ಬಸವ ಕಲ್ಯಾಣ.
ಹಾಂ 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 ಹಾಂ, ಫೇಮಸ್ ಬಸವ ಕಲ್ಯಾಣ.
ಓಕೆ ಸರ್, ಏನಕ್ಕೆ ಹರಿಯಾಣ ಹೋಗಿ ತಗೊಬಂದಿರೋದು? ನಮ್ಮ ಕರ್ನಾಟಕದಲ್ಲಿ ಗಾಡಿ ಸಿಕ್ಕಿಲ್ಲ.
ಇಲ್ಲ ಇಲ್ಲ, ನಾವು ಏಜ್ ಏಜೆನ್ಸಿ ಥರ ತಗೊಂಡಿದ್ದೇವೆ ಹೈದ್ರಾಬಾದ್.
ಓ, ಏಜೆನ್ಸಿ ಹತ್ರ ತಗೊಂಡಿರೋದಾ?
ಹಾಂ, ಹೈದ್ರಾಬಾದ್.
ಅಂದ್ರೆ ಏಜೆಂಟ್ ಇದ್ದಾರಾ?
ಹಾಂ, ಏಜೆಂಟ್ ಇರ್ತಾರ, ಅವ್ರ ಹತ್ತಿರ ನಾವು ತಗೊಂಡೇವು ಹೈದ್ರಾಬಾದ್.
ಓಕೆ.
ಅವ್ರು ಆ ಕಡೆಯಿಂದ ತಂದು ಮಾಡ್ತಾರ, ನಾವು ಈ ಕಡೆ ಹೈದ್ರಾಬಾದಿಂದ ತಗೊಂಡು.
ಓ, ಹರಿಯಾಣ, ಪಂಜಾಬ್ ಆ ಕಡೆಯಿಂದ ಗಾಡಿ ತಗೊಂಡ್ಬಂದು ಇಲ್ಲಿ ಸೇಲ್ ಮಾಡ್ತಾರೆ.
ಹಾಂ ಹ್ಞೂ
ಓಕೆ ಸರ್, ಸ್ವಲ್ಪ ಕಡಿಮೆ ರೇಟಿಗೆ ಸೇಲ್ ಮಾಡ್ತಾರಾ?
ರೇಟೇನು ಜರ ಥೋಡೆ ಡಿಫ್ರೆನ್ಸ್ ಇರ್ತದೆ ಈ ಕಡೆಗೆ ಆ ಕಡೆ, ಅದ್ರ ಸಲಕ್ಕೆ
ಓಕೆ, ಅಲ್ಲಾದ್ರೆ ಎಷ್ಟು ಸಿಗುತ್ತೆ?
ಆ ಕಡೆ ಹೋಗಿ ತಕೊಂಡ್ರೆ ಮತ್ತೆ ದುಡ್ಡು ತೋಲ್ ಕಡಿಮೆ ಸಿಗ್ತದೆ.
ಅಲ್ಲಿ ಹೋಗಿ ತಗೊಂಡಿದ್ರೆ ಇವರು ಸ್ವಲ್ಪ ಕಮಿಷನ್ ಹೊಡಿತಾರೆ.
ಅಲ್ಲಿ ಹಾಂ, ಕಮಿಷನ್ ತಗೊಂಡು ಯಾರು ಭೀ ಕಮಿಷನ್ ತಗೊಂಡು ಮಾಡ್ಬೋದಲ್ಲ.
ಹೌದು,
ಹಾಂ, ಅಲ್ಲಿಗೆ ಹೋಗಬೇಕು, ನಾವು ತರಬೇಕು, ದುಡ್ಡು ಇರಂಗಿಲ್ಲಲ್ಲ ನಮ್ಮಲ್ಲಿ. ಓಟು ಥೋಡೆ ಕೊಟ್ಟು ಫೈನಾನ್ಸ್ ಮಾಡಿ ಗಾಡಿ.
ಹಾಗೆ ಸರ್, ಅವರು ಏಜೆಂಟ್ ಅವ್ರ ಹತ್ರ ಎಷ್ಟು ಗಾಡಿ ಇರುತ್ತೆ ಕಡಿಮೆ ಅಂದ್ರೆ?
ಮನ್ಸಿನ ಮೇಲೆ ಇದೆ ಸರ್, ಯಾರು ಬಾಲ್ ಕಡಿಮೆ ಇರ್ತಾವೆ, ಯಾರು ಮೇಲೆ ಹೆಚ್ಚಿರ್ತಾವೆ.
ಓಕೆ ಸರ್, ನೀವು ನೋಡ್ಲಿಕ್ಕೆ ಹೋದಾಗ ನಿಮ್ಮ ನೀವು ಈ ಗಾಡಿ ನೋಡ್ಲಿಕ್ಕೆ ಹೋದಾಗ ಈ ಗಾಡಿ ಬಿಟ್ಟು ಮತ್ತೆ ಇನ್ನೆಷ್ಟು ಗಾಡಿ ಇತ್ತು ಇದ್ರ ಜೊತೆ?
ಹ್ಞೂ ಹ್ಞೂ ಬಲ್ಲಿ ನಾ ಮೂರ್ನಾಲ್ಕು ಗಾಡಿ ಅವ್ರು ತರ್ತಾರ, ಮಾರ್ತಾರೆ ಸರ್ ಅವರು.
ಎಲ್ಲ ಸಹ ಟೆನ್ ವೀಲು.
ಹ್ಞೂ ಟೆನ್ ವೀಲ್ ಫೋರ್ಟೀನ್ ಹಾಂ, ಬಾರಾ ಬಿಲ್ ಎಲ್ಲ ತಂದು ಮಾರ್ತಾರೆ.
ಓಕೆ, ಬಾರ ವೀಲ್. ಓಕೆ, ಅಂದ್ರೆ ಅಲ್ಲೇ ಕಡಿಮೆ ರೇಟಿಗೆ ಸಿಗತ್ತಾ?
ಹಾಂ ಹಾಂ ಕಡೆ
ಕಡಿಮೆ ರೇಟಿಗೆ. ಓಕೆ ಸರ್, ನಿಮಗೆ ಟ್ಯಾಕ್ಸ್ ಎಲ್ಲ ಜಾಸ್ತಿ ಆಗಲ್ವಾ ಹರಿಯಾಣ ಪಾಸಿಂಗ್ ತೆಗೆದು ಕರ್ನಾಟಕ ಮಾಡಿಸಿದ್ರೆ?
ಬರ್ತದೆ, ಏನು ಮಾಡ್ಬೇಕು ಸರ್, ಮಾಡ್ಬೇಕಾಯ್ತದಲ್ಲ.
ಹೌದು, ಎಷ್ಟಾಗತ್ತೆ ಸರ್?
ಹಾಂ, ಇದು ನೋಡ್ರಿ, ಫೈನಾನ್ಸ್ ಮಾಡಿದೆವು ಹದಿಮೂರು ಲಕ್ಷ ಹದಿನೈದು ಸಾವಿರ ತಗೊಂಡೆವು, ಫೈನಾನ್ಸ್ ಮಾಡಿದೆವು ಆರು ಲಕ್ಷ ಫೈನಾನ್ಸ್. ಹಾಂ, ಬಡ್ಡಿ ಬಡ್ಡಿ ಹಾಂ ಹಾಂ ಹ್ಞೂ ಹ್ಞೂ
ಬಡ್ಡಿ ಹನ್ನೆರಡು ಪರ್ಸೆಂಟ್ ಬಡ್ಡಿ. ಓಕೆ, ಅದು ಇಂಟ್ರೆಸ್ಟ್ ಬರ್ತಾ ಇದೆ. ಸರ್, ಎಷ್ಟು ಲಕ್ಷ ಲೋನ್ ಮಾಡಿದ್ದೀರಾ?
ಹನ್ನೆರಡು ಲಕ್ಷ.
ಹನ್ನೆರಡು ಲಕ್ಷ.
ಹಾಂ, ಹನ್ನೆರಡು ಲಕ್ಷ ಐವತ್ತು ಸಾವಿರ ಸರ್.
ಓಕೆ, ಎಷ್ಟು ಲಕ್ಷಕ್ಕೆ ಪರ್ಚೇಸ್ ಮಾಡಿರೋದು?
ಇದು ಹದಿಮೂರು ಲಕ್ಷ ಹದಿನೈದು ಸಾವಿರ.
ಹದಿಮೂರು ಲಕ್ಷ ಹದಿನೈದು ಸಾವಿರ. ಸರ್, ಏನನ್ನು ನೋಡಿ ಈ ಗಾಡಿ ಆಯ್ಕೆ ಮಾಡಿರೋದು?
ಹಾಂ,
ಗಾಡಿಯಲ್ಲಿ ಈ ಗಾಡಿಯಲ್ಲಿ ಏನ್ ನೋಡಿ ಆಯ್ಕೆ ಮಾಡಿರೋದು?
ಲೋಡಿಂಗ.
ಚೆನ್ನಾಗಿದೆಯಾ?
ಹಾಂ ಹಾಂ, ಚೆನ್ನ ಚೆನ್ನಾಗಿದೆ.
ಟೆನ್ ವೀಲ್ ಚೆನ್ನಾಗಿದೆ. ಓಕೆ, ಸ್ವಲ್ಪ ಜನ ಹೇಳ್ತಾರೆ ಟೆನ್ ವೀಲಿಂಗ್ ಮಾರ್ಕೆಟ್ ಇಲ್ಲ ಅಂತ.
ಇಲ್ಲ ಇಲ್ಲ, ನಮ್ಗಾರ ಟೆನ್ ವೀಲೇ ಚಲೋ ಅದ. ನಾವು ಯಾಕ ಯಾಕಂದ್ರೆ ಎಲ್ಲ ಆಲ್ ಓವರ್ ಇಂಡಿಯಾ ಆ ಕಡೆ ಭೀ ತುಂಬ್ತೇವೆ ನಾವು ಸರ್.
ಓ, ಎಲ್ಲಿ ಲೋಡ್ ಬರುತ್ತೆ ಅಲ್ಲಿ ಹೋಗ್ತೀರಾ?
ಹಾಂ, ಅಲ್ಲೇ ಹೋಗ್ತೇವೆ.
ಓಕೆ
ಹೈದ್ರಾಬಾದ್ಲಿಂದ ಮಂಗಳೂರು, ಮಂಗಳೂರ್ಲಿಂದ ಗೋವಾ, ಗೋವಾಲಿಂದ ಅಹಮದಾಬಾದ್, ಹೈದ್ರಾಬಾದ್, ಒರಿಸ್ಸಾ, ಯಾಕಡೆ ಅಂದ್ರೆ ಆ ಕಡೆ ಹೋಗ್ತೇವೆ.
ಓಕೆ, ಆಲ್ ಇಂಡಿಯಾ ಓಡಿಸ್ತೀರಾ?
ಹಾಂ,
ಓಕೆ, ಇವಾಗ ಎಲ್ಲಿಂದ ತುಂಬ್ಕೊ ಬಂದಿರೋದು?
ಈಗ ಮಂಗಳೂರ್ಲಿಂದ ತುಂಬ್ಕೊಂಡು ಬಂದ್ವಿ.
ಏನು ತುಂಬಿದ್ದೀರಾ?
ಅದು ಫಾರ್ಮ್ ಆಯಿಲ್ ಗೋವಾಗೆ.
ಎಲ್ಲಿಗೆ? ಗೋವಾಗೆ. ಸರ್, ಈ ಗಾಡಿ ತಂದು ಎಷ್ಟು ಟೈಮ್ ಆಯ್ತು ಸರ್?
ಇದು ಗಾಡಿ ತಗೊಂಡು ಎರಡು ವರ್ಷ ಆಯ್ತು.
ಹ್ಞೂ, ಎರಡು ವರ್ಷ.
ಹಾಂ,
ಓಕೆ, ಎರಡು ವರ್ಷದಲ್ಲಿ ಲಾಂಗ್ ಅಂತಂದ್ರೆ ಎಲ್ಲಿ ಮಟ್ಟ ಹೋಗಿದ್ದೀರಾ?
ಒರಿಸ್ಸಾ ಹೋಯ್ತೇವೆ, ಒರಿಸ್ಸಾ.
ಒರಿಸ್ಸಾ ಹೋಗಿದ್ದೀರಾ?
ಹಾಂ, ಖುರ್ದಾ, ಬರಂಪುರ್, ಎಲ್ಲಿಂದ ಲೋಡ್ ಸಿಗ್ತಾ ಅಲ್ಲಿ ಹೋಯ್ತೇವೆ.
ಓಕೆ ಓಕೆ, ಯಾವ ಥರ ಐಟಮ್ ತುಂಬ್ಕೊ ಹೋಗ್ತೀರಾ?
ಆ ಕಡೆಯಿಂದ ಹೈದ್ರಾಬಾದಿಂದ ಬೀರ್ ಹೋಯ್ತದ ಸರ್ ಒರಿಸ್ಸಾ.
ಬೀರು. ಓಕೆ, ಡ್ರಿಂಕ್ಸು. ಓಕೆ, ಎಲ್ಲಿಗೆ ಹೋಗುತ್ತೆ?
ಅದು ಖುರ್ದಾ ಹೋಯ್ತದ, ಬರಂಪುರ್ ಹೋಯ್ತದ, ಭುವನೇಶ್ವರ್, ರಾಯಗಡ, ಎಲ್ಲ ಆರ್ಡರ್ ಸಿಗ್ತಲ್ಲ ಹೋಗ್ಬೇಕು.
ಎಲ್ಲೇ ಆರ್ಡರ್ ಸಿಗುತ್ತೆ, ಬರೀ ಬೀರ್ ಅಷ್ಟೇ, ಮತ್ತೇನು ಹೋಗಲ್ಲ.
ಹಾಂ, ಬೀರ್ ಆ ಕಡೆ ಅಷ್ಟೇ ಹೋಯ್ತದ. ಅದು ಯಾವಾಗಾರ ತುಂಬ್ತೇವೆ ನಾವು, ಹೆಚ್ಚು ಈ ಕಡೆ ತುಂಬ್ತೇವೆ. ಹಾಂ,
ಆ ಕಡೆಯಿಂದ ರಿಟರ್ನ್ ಲೋಡ್ ಏನಾಗತ್ತೆ?
ಆ ಕಡೆಯಿಂದ ಗೋಧಿ ಬರ್ತದೆ, ಗೋಧಿ ಹೈದ್ರಾಬಾದ್, ಆ ಕಾಕಿನಾಡ ಅಲ್ಲಿ ಲೋಕಲ್ ಸಿಗ್ತದೆ.
ಎಲ್ಲಿಗೆ?
ಅಲ್ಲಿಂದ ಮತ್ತು ಹೈದ್ರಾಬಾದ್ ತುಂಬ್ಕೊಂಡು ಬರ್ಬೇಕು.
ಓಕೆ, ಅಲ್ಲಿಂದ ಮತ್ತೆ ಲೋಡ್ ಮಾಡಬೇಕು.
ಹ್ಞೂ, ಡೈರೆಕ್ಟ್ ಸಿಗಂಗಿಲ್ಲ.
ಓಕೆ, ಡೈರೆಕ್ಟಾಗಿ ಸಿಗಲ್ಲ.
ನಾವು ಆ ಕಡೆ ಕಡಿಮೆ ಹೋಯ್ತೇವೆ ಒರಿಸ್ಸಾ, ಈ ಕಡೆ ಹೆಚ್ಚಿಗೆ ಬರ್ತೇವೆ. ಈ ಕಡೆ ಹೈದ್ರಾಬಾದಿಂದ ಮಂಗಳೂರು, ಮಂಗಳೂರ್ಲಿಂದ ಗೋವಾ, ಗೋವಾಲಿಂದ ಹೈದ್ರಾ ಅಹಮದಾಬಾದ್, ಹೈದ್ರಾಬಾದ್.
ಹೈದ್ರಾಬಾದ್. ಓಕೆ ಸರ್, ಟೆನ್ ವೀಲಿಗೆ ಮಾರ್ಕೆಟ್ ಇದೆಯಾ?
ಹಾಂ, ಐತಿ.
ಮಾರ್ಕೆಟ್ ಇದೆ. ಓಕೆ ಸರ್, ಇವಾಗ ಇವಾಗ ಟ್ರಾನ್ಸ್ಪೋರ್ಟ್ ಲೈನಲ್ಲಿ ಯಾವುದಕ್ಕೆ ಜಾಸ್ತಿ ವ್ಯಾಲ್ಯೂ ಇರೋದು?
ಇರ್ತದೆ, ತನ್ನ ತನ್ನ ಮನ್ಸಿನ ಮೇಲೆ ಇರ್ತದೆ ಸರ್.
ಓಕೆ,
ನಮ್ಗಿದು ಚಲೋ ಕಾಣ್ತ, ನಾವು ಇದು ತಕೊಂಡು. ಯಾರಿಗೆ ಹನ್ನೆರಡು ಟೈರ್ ಚಲೋ, ಯಾರಿಗೆ ಹದಿನಾಲ್ಕು ಟೈರು, ನಮ್ಗೆ ಇದು ಚಲೋ ಕಾಣ್ತಾವ ಇದು.
ಈ ಗಾಡಿ ಚಲೋ ಕಾಣ್ತಾ ತಗೊಂಡಿದೆ.
ಹಾಂ,
ಹಾಗೆ ಸರ್, ನೀವು ಸ್ಟಾರ್ಟ್ ಮಾಡಿರೋದು ಟೆನ್ ವೀಲಲ್ಲಿ, ಇವಾಗೂ ಸಹ ಟೆನ್ ವೀಲಲ್ಲಿ ಇದ್ದೀರಾ.
ಹ್ಞೂ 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 ಹಾಂ
ಹಾಗೆ ಒಬ್ಬರೇ ಓಡಿಸ್ತೀರಾ?
ಹಾಂ, ಒಬ್ಬರೇ ಸರ್, ಯಾರು ಇಲ್ಲ.
ಯಾರೂ ಇಲ್ಲ ಸಂಗಡ?
ಯಾರು ಸಿಗ್ತಾರ ಸರ್? ಈ ಮೋಟರ್ ಲೈನ್ದಾಗ ವ್ಯಾಲ್ಯೂ ಇಲ್ಲ ಸರ್, ಡ್ರೈವರ್ದು ವ್ಯಾಲ್ಯೂ ಇಲ್ಲ. ಏನು ರೋಡ್ ಮ್ಯಾಲೆ ಯಾರು ಭೀ ಬೈತಾರ, ಯಾರು ಭೀ ಏನು ಭೀ ಅಂತಾರ, ಯಾರು ಬರ್ತಾರ? ಪಗಾರ ಇದ್ರು ರೊಕ್ಕ ದುಡ್ಡು ಹೆಚ್ಚಿಗೆ ಸಿಗಂಗಿಲ್ಲ. ಅದ್ರ ತಲೆಗೆ ಈಗ ಯಾರು ಭೀ ಬರಲ್ಲ ಹೊಂಟಿಲ್ಲ ಗಾಡಿ ಮೇಲೆ, ಕಿನ್ನಾರಿಗೆ ಟೋಟಲೇ ಬರಲ್ಲ ಹೊಂಟಿಲ್ಲ. ಈಗ ನಾವು ಕಲ್ತಿದ್ದೇವೆ ನೋಡ್ರಿ, ಈಗ ಮೂವತ್ತು ಮೂವತ್ತೈದು ವರ್ಷ ಆಯ್ತು ನಮ್ಗೆ ಇದು ಬಿಟ್ಟು ಮತ್ತೆ ಬೇರೆ ಯಾವ್ದು ಮಾಡಕ್ಕೆ ಬರಂಗಿಲ್ಲ. ಒಬ್ಬರೇ ಓಡಿಸ್ತೇವೆ ಗಾಡಿ.
ಒಬ್ಬರೇ ಓಡಿಸ್ತೀರಾ? Single driver, all over India ಓಡಿಸ್ತೀರಾ?
ಹ್ಞೂ, single. ಹಾಂ, ಯಾಕಡೆ ಅಂದ್ರೆ
ಓಕೆ ಸರ್, ದಿನಕ್ಕೆ ಎಷ್ಟು ಕಿಲೋಮೀಟರ್ ಓಡಿಸ್ತಿದ್ದೀರಾ ಸರ್ ಜಾಸ್ತಿ ಅಂದರೆ?
ಐದುನೂರು, ನಾಲ್ಕುನೂರು, ಐದುನೂರು.
ದಿನಕ್ಕೆ ಒಬ್ಬರೇ?
ಹ್ಞೂ ಹ್ಞೂ, ಇಲ್ಲ, ಸುಸ್ತು ಬಂದ್ರೆ ಮಂಕೋತೇವೆ ಸರ್.
ಟಯರ್ಡ್ ಅನ್ಸಲ್ವಾ? ಸುಸ್ತೇನು ಅನ್ಸಲ್ವಾ? ಟೈಮಿಂಗ್ ಲೋಡಿಗೆಲ್ಲ ಹೋಗಲ್ಲ?
ಟೈಮಿಂಗ್ ಇಲ್ಲ, ಟೈಮಿಂಗ್ ಲೋಡ್ ತುಂಬಲ್ಲ ಸರ್.
ತುಂಬಲ್ಲ.
ಇಲ್ಲ ಇಲ್ಲ.
ಓಕೆ, ಮೊದಲೆಲ್ಲ ತುಂಬ್ತಾ ಇದ್ರಾ?
ಹಾಂ, ಮೊದಲು ಅದು ನಡೆಸೋರು ಇರ್ತೀರ, ಟೈಮಿಂಗ್ ಲೋಡ್ ತುಂಬ್ತಿದ್ದೇವೆ. ಈಗ ಹಂಗೆ ಟೈಮಿಂಗ್ ಲೋಡ್ ತುಂಬಲ್ಲ ಸರ್.
ತುಂಬಲ್ಲ, ಕಡಿಮೆ ಮಾಡಿದ್ದೀರಾ.
ಹಾಂ, ಕಡೆ
ಈ ಗಾಡಿ ನಮ್ಮ ಕರ್ನಾಟಕ ಕ್ಯಾಬಿನ್ ಕಟ್ಸೋದಿದ್ರೆ ಎಷ್ಟಾಗ್ಬೋದು ಸರ್ ಈ ಗಾಡಿಗೆ?
ಕರ್ನಾಟಕ ಬಾಡಿ ಕ್ಯಾಬಿನ್ ಮಾಡ್ಲಾಕ ನಾಲ್ಕು ಲಕ್ಷ ಚಿಲ್ಲರ್ ಬೇಕು
ನಾಲ್ಕು ಲಕ್ಷ ನಿಮ್ಮ ಬಸವ ಕಲ್ಯಾಣದ್ದು.
ಬಸ್.
ಓಕೆ, ಇದೇ ಅದೇ ಇದು ಈ ಹರಿಯಾಣ ಬಾಡಿ ಕ್ಯಾಬಿನ್ ಆಗಿದ್ರೆ
ಹ್ಞೂ, ಅದು ನಮ್ಗೆ ಕುನ ಇಲ್ಲ ಸರ್. ಇಲ್ಲ, ಚೆನ್ನಾಗಿ ಅದು ಏಟ್ ಇರ್ತದೆ, ಅದು ನಮಗೆ
ಒಂದು ಅಂದಾಜಾಗಿ ಹೇಳ್ಬೋದಲ್ವಾ?
ಆ ಕಡೆಯಿಂದ ನಮ್ಗೆ ಪರಿಚಯ ಇಲ್ಲ ಸರ್ ಆ ಕಡೆ.
ಓಕೆ, ಬಾಡಿ ಕ್ಯಾಬಿನ್ ಚೆನ್ನಾಗಿದೆಯಾ?
ಯಾ ಇದೆ ಸರ್, ನಮ್ಗೆ ಬೆಲ್ಗಾಮ್ ಬಾಡಿ ಕ್ಯಾಬಿನೇ ಚಲೋ. ಇದು ಸುಮ್ಮ ತಕೊಂಡಿದ್ದೇವೆ, ಅದು ಫ್ರೀ ಆಗಿದ್ಮ್ಯಾಗ ನೋಡ್ಬೇಕು, ಮಾಡ್ಬೇಕು.
ಹೌದು, ತಗೊಂಡಿದ್ದೀರಂತ ನಡೆಸ್ತಾ ಇದ್ದೀರಲ್ವಾ?
ಹ್ಞೂ, ಹಾಂ ಹಾಂ, ಇದು ಫ್ರೀ.
ಓಕೆ, ಒಳಗಡೆ ಎಲ್ಲ ಚೆನ್ನಾಗಿ ಮಾಡಿಫಿಕೇಶನ್ ಮಾಡಿರ್ತಾರಲ್ವಾ?
ಹಾಂ, ಹ್ಞೂ, ಹಾಂ,
ಒಳಗಡೆ ಎಲ್ಲ ಡೆಕೋರೇಷನ್ಸ್ ಎಲ್ಲ ಮಾಡಿಸಿ ಆ ಥರ. ಸರ್, ಇದೆಲ್ಲ ಏನಕ್ಕೆ ಈ ಥರ ಮಾಡಿಸೋದು ಅವರು?
ಯಾರೊಬ್ಬರದು ಇದು ಇರ್ತದ.
ಓಕೆ, ಏನಕ್ಕೆ ಮಾಡ್ಸಿರೋದು ಸರ್ ಇವೆಲ್ಲ? ಒಳಗಡೆ ಎಲ್ಲ ತುಂಬಾ ಸ್ಪೇಸ್ ಇದೆ ಅಲ್ವಾ ಮಲಗ್ಲಿಕ್ಕೆ ತುಂಬಾ?
ಹ್ಞೂ ಹ್ಞೂ ಹ್ಞೂ
ಓಕೆ ಸರ್, ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್ ಅಲ್ವಾ?
ಹೌದು.
ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು. ಹಾಗೆ ಸರ್, ಇವಾಗ ಟೆನ್ ವೀಲಲ್ಲಿ ಮಾರ್ಕೆಟ್ ಯಾವ ಥರ ನಡೀತಾ ಇದೆ ಸರ್?
ನೋಡಿ ಸರ್, ಹರ್ ಒಂದು ರೋಡಿನ ಮೇಲೆ ಡಿಪೆಂಡ್, ರೋಡಿನ ಮೇಲೆ ಡಿಪೆಂಡ್ ಇರ್ತದೆ.
ಹಾಂ, ಓ, ಲೈನ್ ಮೇಲೆ ಡಿಪೆಂಡು.
ಹಾಂ ಹಾಂ ಯಾರಿಗೆ ಯಾವುದು ಯಾರಿಗೆ ಯಾವುದು, ನಮ್ಗೆ ಇದು ಚಲೋ ಕಾಣ್ತಾವೆ.
ಚಲೋ ಕಾಣ್ತಾ ಸರ್. ನೀವು ಇಷ್ಟೆಲ್ಲ ರೂಟ್ಸ್ ಓಡಾಡ್ತೀರಲ್ವಾ, ಯಾವ ರೂಟಲ್ಲಿ ಸ್ವಲ್ಪ ಇನ್ಕಮ್ ಜಾಸ್ತಿ ಇರುತ್ತೆ?
ಹಾಂ ಹಾಂ ಇರ್ತದೆ ಸರ್. ಈಗಾರ ಮೊದಲಿನಪ್ಲೆ ಇನ್ಕಮ್ ಇಲ್ಲ ಸರ್. ಗಾಡಿ ಫ್ರೀ ಇರ್ತದ, ನಡೆಸ್ಬೇಕು ಬಿಟ್ರಿ. ಎಲ್ಲರದ್ದು ಒಂದೊಂದು ರೂಟ್ ಬೇರೆ ಬೇರೆ ಇರ್ತದೆ ಸರ್. ಯಾರಿಗೆ ಯಾವ್ದು ಚಲೋ ಕಾಣ್ತದೆ, ಯಾರಿಗೆ ನಮ್ಗೆ ಇದು ಚಲೋ ಕಾಣ್ತದೆ.
ಯಾವುದು ರೂಟ್ ಸರ್
ಇದು ಹೈದ್ರಾಬಾದ್, ಗೋವಾ, ಅಹಮದಾಬಾದ್ ಚಲೋ.
ಚೆನ್ನಾಗಿದೆ? ಓಕೆ ಸರ್, ತುಂಬ ಜನ ಹೇಳ್ತಾರೆ ಈ ನಮ್ಮ ಇಂಟರ್ ಸ್ಟೇಟ್ ಹೊರಗಿನ ರಾಜ್ಯದ ಗಾಡಿ ಬಾಡಿ ಕ್ಯಾಬಿನ್ ನೋಡಿದ್ರೆ ನಮ್ಮ ಕರ್ನಾಟಕದಲ್ಲೆಲ್ಲ ಪೊಲೀಸ್ನವರಾಯಿತು, ಆರ್ ಟಿ ಒದವರಾಯ್ತು, ಕಿರಿಕಿರಿ ಅಂದ್ರೆ ಕೈ ಹಾಕ್ತಾರೆ ಅಂತ.
ಅದರ ಹಾಕ್ತಾರೆ, ಅದರ ಹಾಂ ಎಲ್ಲ ಆಯ್ತದ ಸರ್ ಅದು.
ಅದು ನಿಮಗೂ ಆಗಿದೆಯಾ? ನಿಮಗೂ ಆಗಿದೆ.
ಹಾಂ
ಓಕೆ, ಇದು ಬೇರೆ ಗಾಡಿ, ಬೇರೆ ಸ್ಟೇಟ್ ಗಾಡಿ ಅಂತ ಕೈ ಹಾಕ್ತಿರ್ತಾರ?
ಹಾಂ ಮಾಡ್ತಾರೆ, ಎಲ್ಲ ಕಡೆ ಮಾಡ್ತಾರೆ.
ಓಕೆ,
ಅದರ್ ಸ್ಟೇಟ್ ಗಾಡಿ ಇದ್ರೆ ಯಾವ ಭೀ ಪೊಲೀಸರು ಪ್ರಾಬ್ಲಮ್ ಕೊಡ್ತಾರೆ.
ಪ್ರಾಬ್ಲಮ್ ಕೊಡ್ತಾರೆ. ಓಕೆ, ಆದ್ರೂ ಸಹ ಕರ್ನಾಟಕ ಗಾಡಿ ಅಂತ ನಂಬರ್ ನೋಡಿದ ಮೇಲೆ ಬಿಟ್ಟು ಹೋಗ್ತಾರೆ ಅಲ್ವಾ?
ಹ್ಞೂ ಹೌದು.
ಓಕೆ ಸರ್, ಫೈನಲಿ ಹೊಸದಾಗಿ ಫೀಲ್ಡಿಗೆ ಬರೋರಿಗೆ ಏನಂತ ಮೆಸೇಜಸ್ ಕೊಡ್ತೀರಾ?
ಮೆಸೇಜ್ ಏನು ಸರ್, ಈ ಮೋಟ್ರ್ ಲೈನ್ದಾಗಾರ ಯಾರು ಬ ಬರಪ್ಲೇರ ಇಲ್ಲ ಈಗ. ಹ್ಞೂ ಬರ್ತಿಲ್ಲ, ಮತ್ಲಬಿಲ್ಲ ಸರ್.
ಯಾರೂ ಬರ್ತಾ ಇಲ್ಲ.
ಟ್ವೆಂಟಿ ಫೋರ್ ಅವರ್ಸ್ ಗಾಡಿ ನಡೆಸ್ಬೇಕು. ಊರಿಗೆ ಹೋಯ್ತೀವಿ ಅಂತ ಭರೋಸೆ ಇರಂಗಿಲ್ಲ. ಏನು ಜರ ನಿದ್ದೆ ಕಂಡು ಬಂದರು ಏನು ತೋಲ್ ಡೇಂಜರ್ ಇದು. ಅದ್ರ ಸಲಕ್ಕೆ ಹಾಂ, ನಾವು ಕರೆಕ್ಟಾಗಿ ಹೋಯ್ತೇವೆ ಸರ್.
ನೀವು ಕರೆಕ್ಟಾಗಿ ಹೋಗ್ತಾ ಇದ್ರು ಅಪೋಸಿಟ್ ಬರೋನು ಕರೆಕ್ಟ್ ಬೇಕಲ್ಲ.
ಮುಂದಿನವ್ರು ಹ್ಯಾಂಗೆ ಬರ್ತಾರೋ ಹ್ಯಾಂಗಿಲ್ಲ ಅದು ಯಾರು.
ಹೌದು
ಈಗಾರ ಇಷ್ಟು ದಿನ ಆಯ್ತು ನೋಡಿರಿ, ಚೆನ್ನಾಗಿ ನಡೆಸ್ಲತ್ತ. ಮೂವತ್ತೈದು ವರ್ಷ ಆಯ್ತು, ಏನಾಗಿಲ್ಲ.
ಹೌದು
ಈಗ ಮುಂದಿನ ಏನೋ ನಾವು ಹೇಳಕ್ಕೆ ಅದು ದೇವರಿಗೆ.
ಹೌದು, ದೇವರಿಗೆ ಗೊತ್ತು. ಹೌದು, ಹಾಗೆ ಅಲ್ವಾ? ಇದು ಇಂಟರ್ ಸ್ಟೇಟ್ ಇಂದ ನಮ್ಮ ಕರ್ನಾಟಕ ರಾಜ್ಯಕ್ಕೆ ತಂದಾಗ ಎಷ್ಟು ಟ್ಯಾಕ್ಸ್ ಕಟ್ಟಿದ್ದೀರಾ ಸರ್? ಹರಿಯಾಣದಿಂದ
ಟ್ಯಾಕ್ಸ್ ಅದು ಟ್ಯಾಕ್ಸ್ ಕಟ್ಟಂಗೆ ಏನು ಇದು
ರಿಜಿಸ್ಟ್ರೇಷನ್ ಚೇಂಜ್ ಮಾಡಿಸಿದಿರಲ್ವಾ?
ರಿಜಿಸ್ಟ್ರೇಷನ್ ಅದಕ್ಕೇನು ಏಳು ಎಂಟು ಸಾವಿರ ಅಂತ
ಅಷ್ಟೇ, ಜಾಸ್ತಿ ಏನು ಹೋಗಲ್ಲ. ಮಂತಿಗೆಲ್ಲ ಎಷ್ಟು ಟ್ರಿಪ್ ಮಾಡ್ತಾ ಇದ್ದೀರಾ?
ಮಂತಿಗೆ ಒಂದು ಎರಡು ಚಕ್ಕರ್ ಆಯ್ತಾ ಸರ್.
ಎರಡು ಟ್ರಿಪ್ಪು. ಯಾವ ಕಡೆ ಓಡಿಸಿದ್ರೆ?
ಹೈದ್ರಾಬಾದ್, ಗೋವಾ, ಅಹಮದಾಬಾದ್, ಹೈದ್ರಾಬಾದ್.
ಓಕೆ ಓಕೆ, ಎಷ್ಟು ಕಿಲೋಮೀಟರ್ ಆಗತ್ತೆ
ಮೂ ಮೂರು ಸಾವಿರ ಮೇಲೆ ಐತೆ ಸರ್.
ಹೋಗಿ ಬರಲಿಕ್ಕೆ?
ಹ್ಞೂ ಒಂದು ಕಡೆ ಹೋಗ್ಲಕ್ಕ
ಏನು ಒಂದು ಕಡೆ ಒಂದು ಕಡೆನೇ ಮೂರು ಸಾವಿರ ಆಗತ್ತೆ.
ಹೈದ್ರಾಬಾದಿಂದ ಹಿಂಗೆ ಹೋಗಿ ಹಿಂಗೆ ಹೋದ್ರೆ ಮೂರು ಸಾವಿರ ಆಯ್ತದೆ ಸರ್.
ಒಂದು ಸರೌಂಡಿಂಗಲ್ಲಿ?
ಹಾಂ, ರೋಡ್ನಲ್ಲಿ ಮೂರು ಸಾವಿರ
ಓಕೆ, ಮೂರು ಸಾವಿರ ಆಗುತ್ತೆ. ಓಕೆ, ಎಷ್ಟು ಪ್ರಾಫಿಟ್ ಮಾಡ್ತೀರಾ ಸರ್?
ಆಯ್ತದ, ಐವತ್ತು ಸಾವಿರ ಆಯ್ತದ ಸರ್.
ಮೂರು ಸಾವಿರ ಕಿಲೋಮೀಟ್ರ್ ಓಡಿಸಿದ್ರೆ ಐವತ್ತು ಸಾವಿರ ಉಳಿಯುತ್ತೆ.
ಹ್ಞೂ.
ಓಕೆ, ಬಾಡಿಗೆ ಎಷ್ಟಾಗುತ್ತೆ ಸರ್?
ಬಾಡಿಗೆ ಐತದ ಸರ್, ಖರ್ಚ ತೋರಿರ್ತದೆ, ಬಾಡಿಗೆ ಐತದ. ಬಾಡಿಗೆಲಿಂದ ಏನು ಇವು ಇವು ಬಾಡಿಗೆ ಐತದ ಅದ್ರ ಉಳೋದು.
ಯಾವ ಕಡೆ ಜಾಸ್ತಿ ಬಾಡಿಗೆ ಕೊಡ್ತಾರೆ?
ಎಲ್ಲ ಕಡೆ ಹಾಗೆ ಇದೆ ಸರ್, ಎಲ್ಲ ಕಡೆ ಹಾಗೆ ಇದೆ. ಗುಜರಾತ್ಲಿಂದ ಹೈದ್ರಾಬಾದ್ ಹೋದ್ರೆ ಬಾಡಿಗೆ ಚಲೋ ಸಿಗ್ತದೆ.
ಗುಜರಾತಿಂದ ಹೈದ್ರಾಬಾದ್ ಹೋಗಿದ್ರೆ ಪಾರ್ಸಲ್ ಐಟಮಾ
ಹ್ಞೂ, ಪಾರ್ಸಲ್ ಏನು ಭೀ ಮೆಡಿಷನ್ ಇರ್ತಾವ, ಪಾರ್ಸಲ್ ಇರ್ತಾವ. ಅದು ಅದ್ರ ಸಲಕ್ ನಾವು ಹಿಂಗೆ ಹೋಗಿ ರೌಂಡ್ ಹೋಗಿ.
ಚೆನ್ನಾಗಿ ಕೊಡ್ತಾರೆ. ಓ, ಗುಜರಾತ್ ಮೇಲಿಂದ ಹೈದ್ರಾಬಾದ್ ತುಂಬ್ಕೊ ಬರ್ತಾರೆ ಗೋವಾ ಹೋಗಿ, ಹಾಗೆ ಅಲ್ವಾ?
ಹ್ಞೂ ಹ್ಞೂ.
Okay sir, thank you, thank you so much sir, thank you.
right.